Hello everyone, welcome back to Hema Shekhar vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಶನಿವಾರ ಮತ್ತು ಸಂಡೇಯ ವ್ಲಾಗ್. ಇವತ್ತು ನಾವು ಅಮ್ಮನ ಮನೆಗೆ ಹೊರಡ್ಲಿಕ್ಕಿತ್ತು. ಅಮ್ಮ ಕೂಡ ಇಲ್ಲೇ ಇದ್ರು, ಹಾಗಾಗಿ ಅವರನ್ನು ಕರೆದುಕೊಂಡು ಅಲ್ಲಿ ಹೋಗ್ಲಿಕ್ಕಿತ್ತು. ಅಲ್ಲಿ ಅಂದರೆ ಗ್ರಾಮದ್ದು ದೇವಸ್ಥಾನದಲ್ಲಿ ಕೋಲ ಇತ್ತು. ಹಾಗಾಗಿ ಇವತ್ತು ಅಡಿಗೆನ ಮಧ್ಯಾಹ್ನಕ್ಕೆ ಮಾತ್ರ ಆಗಬೇಕಿತ್ತು. ಹಾಗೆ ಕ್ಯಾಬೇಜ್ ಪಲ್ಯ ಮಾಡಿಕೊಳ್ಳು ಅಂತ ಅಂದ್ಕೊಂಡೆ. ಅದಕ್ಕಿಂತ ಮೊದಲು ಸ್ವಲ್ಪ ಹೇರ್ ಪ್ಯಾಕ್ ಹಾಕೊಳ್ಳು ಅಂತ ಹೇಳಿ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ನಂತರ ಪಲ್ಯ ಮಾಡಲಿಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ತುಂಬಾನೇ ಬಿಸಿಲು ಅಲ್ವಾ, ಹಾಗಾಗಿ ಕುಕುಂಬರದ್ದು ಜ್ಯೂಸ್ ಮಾಡಿಕೊಳ್ಳು ಅಂತ ಹೇಳಿ ಒಂದು ಕುಕುಂಬರ್ ಹಾಗೆ ಪುದೀನ ಸೊಪ್ಪು, ಒಂದು ಶುಂಠಿನ ಹಾಕಿ ಗ್ರೈಂಡ್ ಮಾಡ್ಕೊಂಡು ಸೋಸ್ಕೊಂಡೆ. ಸೋಸ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ. ನಂತರ ಫ್ಲ್ಯಾಕ್ಸ್ ಸೀಡ್ಸ್ ಇದು ಜೆಲ್ಲು ಕೂಡ ತಣ್ಣಗಾಗಿತ್ತು. ಹಾಗೆ ಅದನ್ನು ಹ್ಯಾರಿಗೆ ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ಹಾಗೆ ಒಣಗಲಿಕ್ಕೆ ಬಿಟ್ಟೆ. ನಂತರ ಇವಾಗ ಪಲ್ಯನೆಲ್ಲ ಮಾಡಿಕೊಳ್ಳು ಅಂತ ಹೇಳಿ ಪಲ್ಯನ ಮಾಡಿಕೊಂಡೆ. ಹಾಗೆ ನನ್ನ ಮಗ ಕೂಡ ಮಾಡಬೇಕಾದ್ರೆ ಹಠ ಮಾಡ್ತಾ ಇದ್ದ. ಹಾಗೆ ಅರಿಶಿಣದ ಪುಡಿ ಹಾಕಬೇಕಾದ್ರೆ ನಾನು ಹಾಕ್ತೇನೆ ಅಂತ ತುಂಬಾನೇ ಹಠ ಮಾಡ್ತಾ ಇದ್ದ. ಹಾಗೆ ಅವನ ಕೈಯಲ್ಲಿ ಸ್ವಲ್ಪ ಹಾಕಿಸ್ದೆ. ಮಸಾಲೆ ಪೌಡರ್ ಎಲ್ಲ ಏನು ಯೂಸ್ ಮಾಡಲಿಲ್ಲ. ತೆಂಗಿನ ತುರಿ ಹಾಕಿ ಖಾರಕ್ಕೆ ಹಸಿರು ಮೆಣಸಿನ್ಕಾಯಿ ಅಷ್ಟೇ ಹಾಕಿದ್ದು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಮತ್ತು ನಂತರ ಹೋಗಿ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಸ್ನಾನ ಮಾಡಿದ ನಂತರ ಊಟನೆಲ್ಲ ಮಾಡ್ಕೊಂಡ್ವಿ. ಊಟ ಮಾಡಿ ಅಲ್ಲಿಂದ ಅಕ್ಕನವರು ಕೂಡ ಬಂದರು ಆ ಕಡೆಯಿಂದ. ಹಾಗೆ ನಾವು ಅಲ್ಲಿ ಮನೆಗೆ ಹೊರಟ್ವಿ. ಇನ್ನು ಅಮ್ಮನ ಮನೆಯಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನನ್ನ ಮಗ ಅಂತೂ ತುಂಬಾನೇ ಚೆನ್ನಾಗಿ ಆಟ ಆಡ್ತಾ ಇದ್ದ. ಅಕ್ಕನ ಮಕ್ಕಳು, ಅಕ್ಕ ಎಲ್ಲ ಇದ್ರಲ್ಲ, ಹಾಗಾಗಿ ಆಟ ಆಡ್ಕೊಳ್ತಾ ಇದ್ದ. ಇನ್ನು ಸ್ವಲ್ಪ ಆಟ ಆಡಿದೆಲ್ಲ ಆದ ನಂತರ ಸ್ನಾನ ಎಲ್ಲ ಮಾಡಿಸಿ ನಾವು ಕೂಡ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಗ್ರಾಮದ ಕೋಲ ಉಂಟಲ್ಲ ಅಲ್ಲಿಗೆ ಹೊರಟ್ವಿ. ಇದು ಅಣ್ಣ ಮತ್ತೆ ಅತ್ತಿಗೆ. ಹಾಗೆ ಅವರು ಕೂಡ ರೆಡಿಯಾಗಿ ಸೆಲ್ಫಿನ ತಕೊಳ್ತಾ ಇದ್ರು. ಇದು ನನ್ನ ಅಕ್ಕನ ಮಗ, ಅಕ್ಕನ ಮಗಳು. ಹೀಗೆ ನಾವೆಲ್ಲರೂ ಕೂಡ ಹೊರಟಿದ್ವಿ. ಇನ್ನ ಕೋಲದಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೇನೆ.
ಇಪ್ಪಡಿ ಇಪ್ಪಡಿ ಆಯ್ ತೂವರ ತೂವಡುಂದಾಯಲ. ಗ್ರಿಪ್ ತರಟು ದೀತೆ ಅವಧಿ.
ಇನ್ನು ಇದು ಒಂದು ದೈವದ ಕೋಲ ಎಲ್ಲ ಆಗುವಷ್ಟರಲ್ಲಿ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟು ಆಗಿತ್ತು. ನಮಗೆಲ್ಲ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ಅಮ್ಮ ಇದ್ರು, ನನ್ನ ಮಗ ಕೂಡ ಮಲ್ಕೊಂಡ್ಬಿಟ್ಟಿದ್ದ. ಹಾಗಾಗಿ ಅಕ್ಕ, ನಾನು, ಅಮ್ಮ ಎಲ್ಲ ನಾವೆಲ್ಲ ವಾಪಸ್ ಮನೆಗೆ ಬಂದ್ವಿ, ಮಲ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ಇದ್ದೇನೆ. ನನ್ನ ತಮ್ಮ ದೀಪ ಹಚ್ಚಲಿಕ್ಕೆ ಹೂವೆಲ್ಲ ರೆಡಿ ಮಾಡ್ಕೊಂಡು ದೀಪ ಹಚ್ತಾ ಇದ್ದ. ಹಾಗೆ ನನ್ನ ಅತ್ತಿಗೆ ಒಂದು ಮಿಷನ್ ತಂದಿದ್ರು, ಟೈಲರಿಂಗ್ ಕಲಿತಾ ಇದ್ದಾರೆ. ಹಾಗಾಗಿ ಅಕ್ಕನ ಹತ್ರ ತೋರಿಸ್ತಾ ಇದ್ರು, ಇದು ಏನಾಗಿದೆ ಅಂತ. ಸ್ವಲ್ಪ ಸರಿ ಇರಲಿಲ್ಲ, ಹಾಗೆ ಏನಾಗಿದೆ ಏನು ಅಂತ ತೋರಿಸ್ತಾ ಇದ್ರು. ಅಕ್ಕ ಟೈಲರಿಂಗ್ ಕಲ್ತಿದ್ದಾಳಲ್ಲ, ಸೊ ಹಾಗಾಗಿ. ಹಾಗೆ ಅಕ್ಕನ ಜೊತೆ ಹೇಳಿದೆ, ನನಗೂ ಸ್ವಲ್ಪ ಕಲಿಸು ಅಂತ, ಬೇಸಿಕ್ ಆಗಿ ಪೆಡಲೆಲ್ಲ ಹೇಗೆ ತುಳಿಬೇಕಂತ ಅಂದ್ರೆ ಹೇಳ್ಕೊಡು ಅಂತ. ಹಾಗೆ ನನಗೆ ಬರ್ತಾನೆ ಇರಲಿಲ್ಲ. ಹಾಗೆ ಈಗ ಮಾಡಿ ಮಾಡಿ ಮತ್ತೆ ಹೇಗೋ ಸ್ವಲ್ಪ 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 ಪೆಡಲೆಲ್ಲ ತುಳಿಲಿಕ್ಕೆ ಕಲ್ತ್ಕೊಂಡೆ ಅಷ್ಟೇ. ಅದಾದ ನಂತರ ಹೊರಗಡೆ ನನ್ನ ಮಗ, ಅಕ್ಕನ ಮಕ್ಕಳೆಲ್ಲ ಸೇರ್ಕೊಂಡು ಆಟ ಆಡ್ಕೊಳ್ತಾ ಇದ್ರು. ಹಾಗೆ ಹೊರಗಡೆ ಕೂತ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ ನಾವು. ನನ್ನ ಮಗ ಅಂತೂ ಒಳಗಡೆ ಕೂತ್ಕೊಳ್ತಾನೆ ಇರ್ಲಿಲ್ಲ. ಅವನಿಗೆ ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹೊರಗಡೆ ಬಿಡುದಿಲ್ಲ, ಬಿಸಿಲು ಅಂತ ಹೇಳಿದ್ರೆ ಬಾಗಿಲಾಗಿ ಹೊರ ಕೂರಿಸ್ಲಿಕ್ಕೆ ಆಗ್ತದೆ. ಅಲ್ಲಿ ಅಂದ್ರೆ ಆಗುದಿಲ್ಲ. ಹಾಗಾಗಿ ಹಳ್ಳಿಯಾಗಿರೋದ್ರಿಂದ ಬಾಗಿಲಾಗ ಕೂರಿಸ್ಲಿಕ್ಕೆ ಆಗುದಿಲ್ಲ. ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು ಕೂಡ ಇದ್ರಲ್ಲ, ಹಾಗಾಗಿ ಒಬ್ರನ್ನ ಒಳಗಡೆ ಕರ್ಕೊಂಡು ಬಿಡುವಷ್ಟರಲ್ಲಿ ಇನ್ನೊಬ್ರು ಹೊರಡೋರು, ಅದೇ ತರ ಆಗುತ್ತೆ. ಹಾಗೆ ಅವರನ್ನ ಒಟ್ಟಿಗೆ ಸೇರಿದ್ರೆ ಹಿಡಿಯೋದೇ ಕಷ್ಟ ಆಗ್ತದೆ. ಹಾಗೆ ನಾನು ಕೂಡ ಹೊರಟ್ಕೊಂಡಿದ್ದೆ. ಹಾಗೆ ಅಮ್ಮ ಕೂಡ ಡಬ್ಬಿ ಕಟ್ಕೊಳ್ತಾ ಇದ್ರು. ಇನ್ನು ಹೋಗಿ ಅಡಿಗೆ ಮಾಡೋದೆಲ್ಲ ಕಷ್ಟ ಅಲ್ಲ, ಲೇಟ್ ಆಗಿ ಲೇಟ್ ಆಗ್ತದಲ್ಲ, ಹಾಗೆ ಜಾಸ್ತಿನೇ ಇತ್ತು ಅಡಿಗೆ ಮಾಡಿದ್ದು. ಹಾಗೆ ನನಗೆ ಮತ್ತೆ ಅಕ್ಕನಿಗೆ ಕೂಡ ಡಬ್ಬಿ ಕಟ್ಟಿಕೊಡ್ತಾ ಇದ್ರು. ನನ್ನ ಮಗನನ್ನ ರೆಡಿ ಮಾಡಿ ಬಿಟ್ಟಿದ್ದೆ, ಆದ್ರೂ ಬಂದು ಹೊರಗಡೆನೆ ಆಟ ಆಡ್ಕೊಳ್ತಾ ಇದ್ದ. ಬೈಕ್ ಅಲ್ಲೆಲ್ಲ ಹೊರಗಡೆ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಆಗ್ತದಲ್ಲ, ಹಾಗಾಗಿ ಅವನಿಗೆ ತುಂಬಾನೇ ಖುಷಿ ಆಯ್ತು. ತುಂಬಾನೇ ಹೀಗೆ ಹೊರಗಡೆ ಆಟ ಆಡೋದಂದ್ರೆ ತುಂಬಾನೇ ಖುಷಿ. ಮಣ್ಣು ಇಲ್ಲೆಲ್ಲ ಅಂದ್ರೆ ಮಣ್ಣಲ್ಲೆಲ್ಲ ಹೋಗಿ ಆಟ ಆಡ್ತಾನೆ. ಇಲ್ಲಿ ಹಾಗೆ ಅಂಗಳ ಇರ್ತದಲ್ಲ, ಅದರಲ್ಲಿ ಆಟ ಆಡ್ಕೊಳ್ತಾ ಇರ್ತಾನೆ ನೀಟಾಗಿ ಎಲ್ಲ. ಹಾಗಾಗಿ ಅದರಲ್ಲಿ ಆಟ ಆಡ್ಕೊಳ್ತಾ ಇರ್ತಾನೆ. ಅದುವೇ ಖುಷಿ ಅವನಿಗೆ, ಹೊರಗಡೆ ಹೋಗಿ ಆಟ ಆಡೋದಂದ್ರೆ ಖುಷಿ. ಇನ್ನು ನಾವಲ್ಲಿಂದ ಹೊರಟ್ವಿ. ಅಣ್ಣ ಬಂದಿದ್ದ ನಮ್ಮನ್ನು ಬಿಡ್ಲಿಕ್ಕೆ. ನಾವು ತಲುಪುವಷ್ಟರಲ್ಲಿ ತುಂಬಾನೇ ಲೇಟ್ ಆಗಿತ್ತು. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. Thank you, support ಮಾಡಿ ಫ್ರೆಂಡ್ಸ್.